ಬೆಳಗ್ ಮಾಡಬೇಕು ಹೋಗಿ ಮಾತಾಡ್ಸಕ್ ಹಿಂಸೆ ಆಗ್ತಾ ಇತ್ತು ಸ್ವಲ್ಪ ಹಿಂಸೆ ಆಗ್ತಾ ಇತ್ತು ಆಯ್ತು ಈಗ ವಿಷಯ ಹೋಗಿದೆ ಅದ್ ಕುತ್ಕೊಂಡ್ ಅದಕ್ಕೆ ನಿಮ್ಮನ್ನೇ ಹೇಳಿ ಹೇಳಿ ಅಂತ ರಾತ್ರಿ ಮೆಸೇಜ್ ಹಾಕಿದ್ದೆ ಏನಾದ್ರೂ ಹೇಳಿ ಏನ್ ಮಾಡೋದು ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಎದುರುಗಡೆ ಹಂಗ್ ಹೆಂಗ್ ಹೇಳಿ ಇವಾಗ ಅಲ್ಲಿಗೆ ಬರಕ್ ಬಿಟ್ಬಿಡ್ತಾರ ಇವಾಗ ಅಲ್ಲಿಗೆ ಹೆಂಗ್ ಕಳಿಸ್ತಾರ ಕಳ್ಸಲ್ಲ ಇವಾಗ ಅವ್ರ ಮೊದ್ಲೇ ಭಯದಲ್ಲ ಅವ್ರ ಮತ್ತೆ ಮಾಡಿದ್ರೆ ಯಾರು ಗೊತ್ತಾಗಲ್ಲ ಏನ್ ಮಾಡ್ಬೇಕು ಅಂತ ನೀ ನೀವ್ ಹೇಳ್ಬೇಕು ಏನ್ ಮಾಡ್ಲಿ ನೀವ್ ಕಳಿಸ್ತೀನಿ ನನ್ ಮರ್ಯಾದೆ ಹೋಗುತ್ತಲ್ಲ ಹಂಗೆಲ್ಲ ಮಾಡ್ ಯಾರು ಹೋಗಲ್ಲ ಕಣ ಏನ್ ಗೊತ್ತಿಲ್ಲ ಯಾರಗೂ ಗೊತ್ತಿರತ್ತೆ ಸರಿಶೇನ ಮತ್ತೆ ಒಮ್ಮೆ ಅದ್ರಿಂದ ನಂಗೆ ನಮ್ಗೆ ನೋಡಿರೋ ವಿಷಯ ಹೋಗ್ತಿಗಲಪ್ಪ ಕೆಲ ಸಮಾಜದಿಂದ ನಿಮ್ ಒಳ್ಳೆಯವತ್ತು ಗಳಿಸ್ಬೇಕು ಕೊಡ್ತಾ ಇರ್ತಾ ಅಷ್ಟೇ ಅರ್ಥ ಆಯ್ತಾ ಇಲ್ಲಿ ಯಾರು ಹೋಗಲ್ಲ ಕಣೋ ಏನ್ ಮಾಡಲ್ಲ ಯಾರಿಗೂ ಗೊತ್ತಿಲ್ಲ ತನಿಖೆ ವಿಷಯ ಆಯ್ತಾ ನಿಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ಸುಮ್ನೆ ಬಿಟ್ಟು ಬಿಡು ಮತ್ತೆ ನಮ್ಗೆ ನೋಡಿರೋ ವಿಷಯ ಹೋಗ್ತಿಗಲಪ್ಪ ಕೆಲ ಸಮಾಜದಿಂದ ನಿಮ್ಗೆ ಒಳ್ಳೆಯವತ್ತು ಬೆಳೆಸ್ಬೇಕು ಕೊಡ್ತಾ ನಾನೀಗ ಬೆಲೆ ಇದೆ ಮತ್ತೆ ನಾನೀಗ ಸುಮ್ಮನೆ ಅವತ್ತೇನ ಕರ್ದಿ ಈ ತರ ಎಲ್ಲ ಅಂತ ನನಗೆ ಗೊತ್ತಿರ್ಲಿಲ್ಲ ನಾನು ಮನೆಗ್ ಬಂದಾಗ ನೋಡ್ತೇನೆ ಹಾ ಹೇಳಿ